ಇರೋರು ಎಷ್ಟೋ ರಿಲೀಫ್ ಆಗಿ ಅವರು ನಿಮ್ಮನ್ನ ನೆನ್ಸ್ಕೊಂತಾರೆ ಸರ್ ಜೀವಮಾನ ಎಲ್ಲ.
ರಾಜಾ ಜಯಲಕ್ಷ್ಮಿ ಕೌನ್ बस ले लो बाय.
ನಿಜವಾಗ್ಲೂ ನನಗೀಗ ಎಷ್ಟೋ ಒಂಥರ ಯಾವುದ್ರ ಮೇಲೂ ಆಸೆ ಇರಲಿಲ್ಲ.
ನಿತ್ಯ ನೋಡಿ ಕಮಾನಲ್ಲೇ.
ಅಳ್ಬೇಡಿ ಅಳ್ಬೇಡಿ.
ತಗೊಳ್ಳಿ ತಗೊಳ್ಳಿ,
ತುಮಕೂರಲ್ಲಿ ಒಂದು ಮಾಡ್ತೀವಿ ಹಾಸ್ಪಿಟ್ಲು, ಆದಷ್ಟು ಬೇಗ ಮಾಡಿ.
ಮಾಡಿ ಸರ್, ನಮ್ಗೆ ಹತ್ರ ನಮ್ಮ ಡಿಸ್ಟಿಕ್ಕೇ ಅದು
ಒಂದು ತಗೊಳ್ಳಿ ಅಮ್ಮ, ಒಂದು ತಗೊಳ್ಳಿ, ಖುಷಿ ತಗೊಳ್ಳಿ.
ಹ್ಞೂ ಹ್ಞೂ
ನಮ್ಮ 50ರಿಂದ 60 ಏಜಲ್ಲಿರೋರಿಗೆ 60-70% ಇದೇ ಇದೆ ಪೈನ್.
ಇದ್ದೇ ಇದೆ ಸರ್. ಪ್ರತಿ ಡಿಸ್ಟಿಕ್ಕಲ್ಲೂ ಪ್ರತಿ ಊರಲ್ಲೂ ಇದ್ದಾರೆ ಈ ನೋವು ತಿನ್ನೋರು.
ಹೌದು, ಎಲ್ಲರ ಮನೇಲೂ ಇದ್ದಾರೆ, ಯಾರ ಮನೇಲಿ ಇಲ್ಲ ಅನ್ನಂಗಿಲ್ಲ.
ಹೌದು ಸರ್, ಇಲ್ಲ ಅನ್ನಂಗಿಲ್ಲ.
ಎಲ್ಲ ನಿಮಗೆ ಈಗ ನಮಗೆ ಈಗ ಸ್ಟಾರ್ಟ್ ಆಗ್ಬಿಟ್ಟಿದೆ, ಆಯ್ತಾ?
ಓ,
ಹಂಗಾಗಿ ನಾವು ಅದೇ ಹೇಳ್ತಾ ಇದ್ದೀವಿ, ಏನಂತಂದ್ರೆ ಅವರು ಒಬ್ಬರೇ.
ನಾನು ನಮ್ಮ ಮನೆಯವ್ರ ಹತ್ರ ಅದೇ ಹೇಳೋದು, ಎಷ್ಟು ಆಸ್ಪತ್ರೆ ಸುತ್ತಿದ್ರು ನನಗೆ ಎಷ್ಟು ಏನೂ ಕಮ್ಮಿ ಆಗಲಿಲ್ಲ.
ಅದು ಇದು ನೋಡೋದಲ್ಲ
ನೋಡಿದೆ ನೋಡಿದೆ.
ಈಗ ನನಗೆ ಎಷ್ಟೋ ಒಂಥರ ಒಂದು ಜೀವದ ಮೇಲೆ ಆಸೆ ಬಂದಂಗೆ ಆಗಿದೆ.
ಇನ್ನೂ ಚೆನ್ನಾಗಿ ಆಗ್ತೀರಾ, ಇನ್ನೂ ಚೆನ್ನಾಗಿ ಆಗ್ತೀರಾ. ನಿಮ್ಮ ಯಜಮಾನ್ರಿಗಿಂತಲೂ ಫಾಸ್ಟಾಗಿ ನಡೀತೀರಾ ಕಾಂಪಿಟೇಷನಲ್ಲಿ.
ನಾನು ನಡೀತಾ ಇದ್ದೆ ಸರ್, ಇವ್ರು ಹೇಳ್ತಿದ್ರು ಸುಕನ್ಯಾ ಎಷ್ಟು ಫಾಸ್ಟಾಗಿ ನಡೆಯೋಳು ಅಂಥದ್ದು ನಡೆಯೋಕ್ಕೆ ಆಗ್ದಂಗೆ ಆಗೋಯ್ತು.
ಹಾಂ ಹಾಂ
ಒಂದೊಂದು ಹೆಜ್ಜೆ ಇಡುವಾಗೂ ಇದಾಗೋದು. ಮೊನ್ನೆ ನಮ್ಮ ಮಗಳು ಬಂದಿದ್ರು ಹಬ್ಬಕ್ಕೆ, ಹೇಳ್ತಾ ಇದ್ರು, ಈಗ ಈ ಸಲ ಏನೋ ಫಾಸ್ಟಾಗಿ ನಡೀತಾ ಇದ್ದೀರಮ್ಮ ನೀವು ಅಂತಂತ.
ಹ್ಞೂ ಹ್ಞೂ ಹ್ಞೂ
ಅದೇ ಎಷ್ಟೋ ಖುಷಿ ಆಯಿತು ಸರ್ ನನಗೆ.
ಹ್ಞೂ
ಆದರೆ ಕಾಲು ನಿಂತ್ಕೊಳ್ಳೋಕೆ ಜಾಸ್ತಿ ಹೊತ್ತಾಗಲ್ಲ ಸರ್, ಅದೊಂದೇ.
ಇನ್ನೂ ಇಂಪ್ರೂವ್ಮೆಂಟ್. ಯಾಕಂದರೆ ಇಷ್ಟು ದಿನ ನೋವು ಇತ್ತಲ್ವಾ, ಅದು ಯೂಸೇ ಆಗಿಲ್ಲ.
ಹ್ಞೂ ಹ್ಞೂ
ಇವಾಗ ನೋವಾಯಿತು, ಇವಾಗ ನಿಂತ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ದೀರಾ, ಆ ಮಸಲ್ಸ್ ಎಲ್ಲ ವೀಕ್ ಆಗಿರುತ್ತೆ, ಯೂಸ್ ಮಾಡಿಲ್ಲಲ್ವಾ.
ಹ್ಞೂ
थोड़ा पानी ले जाओ.
ಇನ್ನೊಂದು 2-3 ತಿಂಗಳಲ್ಲಿ ಆ ಮಸಲ್ ಸ್ಟ್ರೆಂತ್ ಬಂದುಬಿಡುತ್ತೆ.
ಓಕೆ
ಅದು ನಿಮ್ಗೆ ನಿಂತ್ಕೊಳಕ್ಕೆ ಭಾಳ ಹೊತ್ತು ನಿಂತ್ಕೊಳಕ್ಕೂ ಆಗುತ್ತೆ, ಆರಾಮೇ ಆಗ್ತೀರಾ, ಏನು ತೊಂದರೆ ಇಲ್ಲ.
ಓಕೆ ಸರ್, ತುಂಬ thanks sir. ಈ ಆಸ್ಪತ್ರೆದು ಮಾತ್ರ ಯಾವತ್ತೂ ನೆನೆಸ್ಕೋಬೇಕು ಜೀವಮಾನದಲ್ಲಿ. ಅಷ್ಟು ನೋವು ತಿಂತಾ ಇದ್ದೆ ಅಂದರೆ ಒಂದೊಂದು ಕಾಲುಗಳು ಒಂದೊಂದು 50 kg ಭಾರ ಇದ್ದಂಗೆ ಇರೋದು.
ಹಾಂ ಹಾಂ ಹಾಂ
ಆ ನೋವು ಬೇರೆ ಒಂದು ಕಡೆ, ಈ ಭಾರ ಒಂದು ಕಡೆ, ಭಾಳ ಪ್ರಾಣ ಹೋಗೋದು ನಿಜವಾಗ್ಲೂ ನಡಿ.
ಹ್ಞೂ ಇವಾಗ ಒಂದು 70% ಪರವಾಗಿಲ್ಲ.
ಹೌದು ಸರ್, ಮಂಡಿ ನೋವು ಮಾತ್ರ ಎಷ್ಟೋ ಕಡಿಮೆ ಆಗಿದೆ.
ಹ್ಞೂ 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 ಇನ್ನು ನಿಮ್ಮದು ಮೇಯ್ನ್ ಗುರಿ ಏನಂದರೆ ಸಾರ್ಗಿನ ಫಾಸ್ಟಾಗಿ ನಡೆಯೋದು ಆಯಿತಾ?
ಅದೊಂದು
ಚೆನ್ನಾಗಿ ನಡೀತೀರ, ಏನಿಲ್ಲ. ಆ್ಯಕ್ಚುಲಿ ನೀವು ನಿಮ್ಮದು ಬ್ಲಡ್ ರಿಪೋರ್ಟೆಲ್ಲ ನೋಡಿದ್ನಲ್ಲ, ಸಮಸ್ಯೆ ಇದೆ, ಬಟ್ ಎಲ್ಲ ಸಾಲ್ವ್ ಆಗೋ ಸಮಸ್ಯೆ.
ಓಕೆ.
ಸಾಲ್ವ್ ಆಗಲ್ಲ, ಇದು ಪರ್ಮನೆಂಟ್ ಹಿಂಗೆ ಇರುತ್ತೆ, ಇದಕ್ಕೆ ಆಪ್ರೇಷನ್ನೇ ಮಾಡ್ಬೇಕನ್ನೋ ಸಮಸ್ಯೆ ಎಲ್ಲ ಏನಿಲ್ಲ.
ನಂಗೆ ನಮ್ಮ ತಂಗಿ ಆಪ್ರೇಷನ್ ಮಾಡಿಸ್ಕೊಂಡ್ಲು ಸರ್, ಬಟ್ ಇನ್ನು 10-11 ತಿಂಗಳಾಗ್ತಾ ಇದೆ, ಅವಳು ಏನು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಅದು ಅವಳು ನಾನು ಚೆನ್ನಾಗಾದ್ರೆ ನಿಂಗೆ ಹೇಳ್ತೀನಿ ಅಂದಿದ್ಲು.
ಹಾಂ ಹಾಂ ಹ್ಞೂ ಇವಾಗ ನೀವು ಚೆನ್ನಾಗಾಗಿ ಅವ್ರಿಗೆ ಹೇಳಿ ಕರ್ಕೊಂಬನ್ನಿ, ಅವ್ರಿಗೆ ಚೆನ್ನಾಗಿ ಮಾಡೋಣ ನೋವೆಲ್ಲ.
ಅವಳೇ ಹಿಂಗಾದ್ಲಲ್ಲ, ನನಗಿದ್ದಿದ್ದು ಭಯ ಆಗೋಯ್ತು. ಆಯಿತು ಸರ್, ನಮ್ಮ ತಂಗಿದಿರು ಇನ್ನಿಬ್ಬರು ಇದ್ದಾರೆ ನೋವಿನವರೇ, ಅವ್ರಿಗೆಲ್ಲ ಹೇಳಿ, ನಮಗೆಲ್ಲ ಗೊತ್ತಿರೋರಿಗೆಲ್ಲ ಹೇಳ್ತೀವಿ ನಾವು ಇನ್ಮೇಲೆ.
ಹಾಂ ಹಾಂ ಹ್ಞೂ ಹ್ಞೂ ಚೆನ್ನಾಗಿ ಆಗ್ತೀರಾ, ಏನು ತೊಂದರೆ ಇಲ್ಲ. ಇನ್ನು ಆಲ್ಮೋಸ್ಟ್ 70% ಬೆಟ್ರ್ ಅಂದರೆ ಇನ್ನೊಂದು 30% ಇನ್ನು ನೆಕ್ಸ್ಟ್ ಟೈಮ್ ಬರೋ 90% ಚೆನ್ನಾಗಿರ್ತೀರ, ಓಕೆನಾ?
ಓಕೆ ಸರ್,
ಸರ್.
ಇವತ್ತು
ತುಂಬ thanks.
ತಮ್ಮ ಹೆಸರು ನಾವೇನಾ?
ರಾಕೇಶ್. ಹ್ಞೂ
ಲಾಸ್ಟ್ ಟೈಮ್ ಇನ್ನೊಬ್ಬರು ಸರ್ ಇದ್ದರು, ಸಚಿನ್ ಸರ್.
ಹ್ಞೂ ಸಚಿನ್ ಸರ್.
ಅದೇ ಶುಕ್ರವಾರ ಶನಿವಾರ ಭಾನುವಾರಕ್ಕೆ ಬನ್ನಿ ಅಂತ ಹೇಳಿದ್ರು.
ಹಾಂ, ನಾನು ಲಾಸ್ಟ್ ಟೈಮ್ ಇರಲಿಲ್ಲ, ನೇಪಾಳಿಗೆ ಹೋಗಿದ್ದೆ, ಅದಕ್ಕೆ ಇವಾಗ ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇದ್ದೀನಿ.
ನೋಡ್ ಬೈ, ಎಲ್ಲರಿಗೂ.
ಚೆನ್ನಾಗಿ ಆಗ್ತೀರಾ, ಓಕೆನಾ? ಹ್ಞೂ thank you ಮಾ, thank you.
Okay sir.